ನಮಸ್ತೆ ಫ್ರೆಂಡ್ಸ್, Ranjus homely food ಎಲ್ಲರಿಗೂ ಸ್ವಾಗತ. ನಿಮಗೆ ಹೆಲ್ದಿಯಾಗಿ ಅದೇ ರೀತಿ ತಟ್ಟಂತ ಸ್ವಲ್ಪ ವೆರೈಟಿ ಆಗಿರೋ ಒಂದು ಬ್ರೇಕ್ಫಾಸ್ಟು ಸ್ನ್ಯಾಕೋ ಬೇಕು ಅಂತ ಇದ್ದರೆ ಖಂಡಿತ ಈ ವಿಡಿಯೋ ನೋಡಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ ನೋಡಿ. ಅದಕ್ಕೋಸ್ಕರ ಮೊದಲು ನಾನು ಎರಡು ಕಪ್ಪು ಮಂಡಕ್ಕಿ ತಗೊಂಡಿದ್ದೀನಿ. ಎರಡು ಕಪ್ಪಲ್ಲಿ ನಾನಿದು ಮಾಡ್ತಾ ಇರೋದು. ಜಾಸ್ತಿ ಬೇಕಿದ್ರೆ ನಿಮಗೆ ಜಾಸ್ತಿ ತಗೋಬೋದು. ಇನ್ನು ಇದನ್ನು ಚೆನ್ನಾಗಿ ತುಳಿಬೇಕು ಒಂದ್ಸಲ, ಅಂದರೆ ಇದು ಬೇಗ ನೆನೀತದೆ, ಅಂದರೆ ಇದು ಒಳ್ಳೆ ಸಾಫ್ಟ್ ಆಗಿರುತ್ತೆ ಅಲ್ವಾ, ಕ್ರಿಸ್ಪಿ ಆಗಿರುತ್ತೆ ಅಲ್ವಾ. ನೋಡಿ, ಮೊದಲು ಒಂದ್ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಇದರಲ್ಲಿರುವ ನೀರೆಲ್ಲ ತೆಗಿಬೇಕು. ನೋಡಿ, ನಾನು ಇದರಲ್ಲಿರೋ ನೀರೆಲ್ಲ ತೆಗೆದು ತರ್ತೀನಿ ಇವಾಗ. ಇನ್ನು ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಬಿಟ್ಟು ಇದನ್ನೊಂದು ಹತ್ತು ನಿಮಿಷದಷ್ಟು ಹೊತ್ತು ಚೆನ್ನಾಗಿ ನೆನೆಸಿಡಬೇಕು. ಹತ್ತು ನಿಮಿಷ ಸಾಕು, ಜಾಸ್ತಿ ಏನು ಬೇಡ. ನೋಡಿ, ಇವಾಗ ಹತ್ತು ನಿಮಿಷ ಆಗಿದೆ. ಇವಾಗ ಚೆನ್ನಾಗಿ ನೆಂದು ರೆಡಿಯಾಗಿದೆ. ಇನ್ನು ಇದರಲ್ಲಿರುವ ಎಕ್ಸ್ಟ್ರಾ ನೀರೆಲ್ಲ ತೆಗಿಬೇಕು. ನಾನು ಈ ರೀತಿ ಸೋಸಿ ಉಪಯೋಗಿಸ್ತಾ ಇರೋದು, ಅವಾಗ ಅದರಲ್ಲಿರುವ ಎಕ್ಸ್ಟ್ರಾ ನೀರೆಲ್ಲ ಹೋಗ್ಬಿಡುತ್ತೆ ಅಲ್ವಾ. ನೋಡಿ, ಇವಾಗ ಇದು ರೆಡಿ ಆಗಿದೆ. ಇದನ್ನೊಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ಳಿ. ನೋಡಿ, ಒಳ್ಳೆ ಸಾಫ್ಟ್ ಆಗಿ ಬಂದಿದೆ. ಇವಾಗ ಇದನ್ನೆಲ್ಲ ಕೂಡ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ತಾ ಇದ್ದೀನಿ ನಾನು. ಇದು ನಮಗೆ ಥಟ್ಟಂತ ಬೆಳಿಗ್ಗೆ ಎದ್ದು ಕೂಡ ಈ ರೆಡಿ ರೆಸಿಪಿನ ರೆಡಿ ಮಾಡ್ಬೋದು. ರುಚಿ ಅಂತೂ ಅದ್ಭುತವಾಗಿರುತ್ತೆ. ಇನ್ನು ಇದನ್ನು ಕೈಯಲ್ಲೇ ಚೆನ್ನಾಗಿ ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಅವಾಗ ಒಳ್ಳೆ ಹುಡಿ ಹುಡಿಯಾಗಿ ಸಿಗುತ್ತೆ ನಮಗೆ. ಕೈಯಲ್ಲೇ ಮಾಡಿಕೊಂಡ್ರೆ ಸಾಕು, ಯಾಕಂದರೆ ಅದಷ್ಟು ಸಾಫ್ಟ್ ಆಗಿರುತ್ತೆ. ಇನ್ನು ಮಿಕ್ಸಿ ಜಾರಿಗೆಲ್ಲ ಹಾಕಬೇಕಾದ ಅವಶ್ಯಕತೆಯೇ ಬರಲ್ಲ. ಇನ್ನು ಇದಕ್ಕೆ ಅರ್ಧ ಕಪ್ಪು ರವೆ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಬಾಂಬೆ ರವೆ ಉಪಯೋಗಿಸಿರೋದು. ಅದಕ್ಕೆ ಕಾಲು ಕಪ್ಪು ಅಕ್ಕಿ ಹಿಟ್ಟು, ರವೆ ರೋಸ್ಟ್ ಮಾಡಿದ ರವೆನಲ್ಲ, ಹಾಗೆ ಹಾಕಿರೋದು. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಬಿಟ್ಟು ಇನ್ನೆಲ್ಲ ಕೂಡ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ಲಾಗಿ ಮಿಕ್ಸ್ ಆಗಿ ಸಿಗಬೇಕು. ಇನ್ನು ನೋಡಿ, ಈ ರೀತಿ ಹುಡಿ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನೀರು ಬೇಕಿದ್ರೆ ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡ್ರೆ ಸಾಕು, ಇಲ್ಲಾಂದರೆ ಅದರಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ಕೊಂಡು ಅಂದರೆ ಕರೆಕ್ಟ್ ಉಂಡೆ ಆಗೋ ರೀತಿಯಲ್ಲಿ ಸಿಗಬೇಕು ನಮಗೆ. ನೋಡಿ, ನಾನು ಸ್ವಲ್ಪ ನೀರು ಈ ರೀತಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಗಟ್ಟಿಯಾಗಿದೆ ಆದ ಕಾರಣ. ಇನ್ನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಇನ್ನೆಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಒಂದು ಸಾಫ್ಟ್ ಆಗಿರುವಂಥ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ನಿಮಗೆ ಇಷ್ಟ ಇರುವಂತಹ ಶೇಪು ಮಾಡ್ಬೋದು. ಇವಾಗ ನಾನೊಂದು ರೀತಿ ಮಾಡ್ತಾ ಇದ್ದೀನಿ, ನಿಮಗೆ ಅದೇ ಫಾಲೋ ಮಾಡ್ಬೋದು ಬೇಕಿದ್ರೆ, ಅಥವಾ ಬೇರೆ ಮೆಥಡು ಕೂಡ ಫಾಲೋ ಮಾಡ್ಬೋದು. ಮೊದಲು ನೋಡಿ, ನಾನು ಈ ರೀತಿ ಈ ಉಂಡೆ ಉಂಡೆ ಮಾಡ್ತಾ ಇದ್ದೀನಿ, ಸ್ವಲ್ಪ ದೊಡ್ಡಕ್ಕೆ ಉಂಡೆ ಮಾಡ್ತಾ ಇರೋದು. ನೆಕ್ಸ್ಟ್ ನಾವು ಅನ್ನ ಎಲ್ಲ ಬಸಿತೀವಲ್ವಾ, ಆ ಪಾತ್ರೆ ತಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ನೋಡೋದಿಕ್ಕೆ ಚೆಂದಾಗಿರಲಿ ಅಂತ ಒಂದು ಸ ಲೈಟಾಗಿ ಶೇಪ್ ಕೊಡೋದಕ್ಕೋಸ್ಕರ ಮಾತ್ರ, ಪಕ್ಕಾ ಆಪ್ಷನಲ್ ಇದು, ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಈ ರೀತಿ ಪ್ರೆಸ್ ಮಾಡ್ತಾ ಇದ್ದೀನಿ ನಾನು. ಜಸ್ಟ್ ಈ ರೀತಿ ಪ್ರೆಸ್ ಮಾಡುವಾಗ ನಮಗೊಂದು ಒಳ್ಳೆ ಶೇಪ್ ಸಿಗುತ್ತೆ, ಅದರಲ್ಲಿ ಒಂದು ಫ್ಲವರ್ ಥರ ಬರುತ್ತೆ ಅಲ್ವಾ, ಅದಕ್ಕೋಸ್ಕರ ನೋಡಿ ಈ ರೀತಿ ಹೊರಗಡೆ ಹಿಟ್ಟು ಬರುತ್ತೆ. ಇನ್ನು ನಿಧಾನಕ್ಕೆ ಇದನ್ನು ತೆಗೆದ್ಬಿಟ್ರೆ ಆಯಿತು. ನೋಡಿ, ಈ ರೀತಿ ತೆಗಿತಾ ಇದ್ದೀನಿ.
ಆವಾಗ ನೋಡೋದಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ ನೋಡಿ, ಈ ರೀತಿ ಶೇಪ್ ಸಿಗುತ್ತೆ. ಎಲ್ಲ ಕೂಡ ಇದೇ ರೀತಿ ರೆಡಿ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಇದರಲ್ಲಿ ಹಾಕ್ಬಿಟ್ಟು ಇದನ್ನು ಬೇಯಿಸ್ಬೇಕು. ಒಂದರ ಮೇಲೆ ಒಂದು ಹಾಕಿಟ್ರು ಏನಾಗಲ್ಲ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಳ್ಳಿ. ಇನ್ನೊಂದಕ್ಕೊಂದು ಮೇಲೆ ಇಟ್ಕೊಂಡಿದ್ದೀನಿ ಅಂತ ನೋಡಿ, ಅಂಟಲ್ಲ, ಕರೆಕ್ಟ್ ಎದ್ದು ಬರುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪ ಆರಿದ ಮೇಲೆ ತೆಗೆದ್ರೆ ಸಾಕು. ಇಲ್ಲಿ ನಿಮಗೆ ಈ ಶೇಪ್ ಬೇಡ ಅಂದರೆ ಸಣ್ಣ ಸಣ್ಣ ಬಾಲ್ಸ್ ಥರ ಮಾಡಿಬಿಟ್ಟು ಈ ರೀತಿ ಬೇಯಿಸ್ಬೋದು. ಅದೆಲ್ಲ ನಿಮ್ಮ ಆಪ್ಷನ್. ಅಥವಾ ಫಿಂಗರ್ ಚಿಪ್ಸ್ ಎಲ್ಲ ಮಾಡ್ತೀವಲ್ಲ ಉದ್ದಕ್ಕೆ, ಆ ರೀತಿ ಬೇಕಿದ್ರೂ ಮಾಡ್ಬೋದು. ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಬೇಯಿಸ್ಕೊಳ್ಳಿ. ಇನ್ನು ನೆಕ್ಸ್ಟ್ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ಮೆಣಸಿನ ಹುಡಿ, ಆಮೇಲೆ ಸ್ವಲ್ಪ ಅರಶಿನ ಹುಡಿ ಹಾಕ್ತಾ ಇದ್ದೀನಿ. ಬೇರೆ ಏನು ಮಸಾಲೆ ಹಾಕ್ತಾ ಇಲ್ಲ. ಇಲ್ಲಿ ನಿಮಗೆ ಇದನ್ನು ಈ ರೀತಿ ಮಸಾಲೆ ಬೇಡ ಅಂದರೂ ಹಾಗೆ ಬೇಕಿದ್ರು ಸಾಂಬಾರು ಚಟ್ನಿ ಜೊತೆನೂ ಸರ್ವ್ ಮಾಡ್ಬೋದು, ಒಳ್ಳೆ ರುಚಿ ಇರುತ್ತೆ. ನಾನು ಇನ್ನೂ ಸ್ವಲ್ಪ ಟೇಸ್ಟ್ ಜಾಸ್ತಿ ಇರಲಿ ಅಂತ ಇದು ಹೀಗೆ ಮಾಡಿದರೆ ನಮಗೆ ಹಾಗೆ ತಿನ್ಬೋದು. ನೋಡಿ ಶೇಪ್ ನೋಡಿ, ನಾವು ಕೊಟ್ಟಿರುವಂತಹ ಡಿಸೈನ್ ನೋಡಿ ಈ ರೀತಿ ಬರುತ್ತೆ. ಇನ್ನು ಈ ಮಸಾಲೆಯಲ್ಲಿ ಹಾಕ್ಬಿಟ್ಟು ಎರಡು ಬದಿ ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಆವಾಗ ಬೇರೆ ಏನು ಬೇಡ, ಸಾಂಬಾರು ಚಟ್ನಿ ಏನು ಬೇಡ, ಹಾಗೆ ನಮಗೆ ತಿನ್ಬೋದು. ಅಥವಾ ನಿಮಗೆ ಬೇರೆ ಇವಾಗ ಸಣ್ಣ ಸಣ್ಣ ಬಾಲ್ಸ್ ಥರ ಮಾಡಿಬಿಟ್ಟು ಬೇಯಿಸಿದರೆ ನಿಮಗೊಂದು ಮಸಾಲೆ ಥರ ಮಾಡಿಬಿಟ್ಟು ಮಾಡ್ಬೋದು. ಈರುಳ್ಳಿ ಟೊಮೆಟೊ ಎಲ್ಲ ಹಾಕ್ಬಿಟ್ಟು ಅದರಲ್ಲಿ ಹಾಕ್ಬಿಟ್ಟು ತಿನ್ಬೋದು, ಚೆನ್ನಾಗಿರುತ್ತೆ. ಇದು ನಿಮಗೆ ಯಾವ ಮೆಥಡಲ್ಲಿ ಬೇಕಿದ್ರು ಸರ್ವ್ ಮಾಡ್ಬೋದು. ನೋಡಿ, ಇದು ರೆಡಿ ಆಗಿದೆ. ಇದು ಸಾಕು, ನಾನು ತೆಗಿತಾ ಇದ್ದೀನಿ. ಸೂಪರ್ ಆಗಿರುವಂಥ ಒಂದು ಹೆಲ್ದಿ ಆಗಿರುವಂಥ ಒಂದು ಬ್ರೇಕ್ಫಾಸ್ಟ್ ಇಲ್ಲಿ ನೋಡಿ ರೆಡಿ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ ಕ್ಲಿಕ್ ಮಾಡೋದಕ್ಕೂ ಮರಿಬೇಡಿ. ಹಾಗಿದ್ರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವೀಡಿಯೋಸ್ಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಥಟ್ಟ ಅಂತ ಸಿಗುತ್ತೆ. ಇನ್ನೊಂದು ಹೊಸ ವೆರೈಟಿ ಹೆಲ್ದಿ ಆಗಿರೋ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.